ಈಗ 7 ದಿವಸದ ಉಪವಾಸ ಅವ್ರು ನಡೆಸ್ತಾ ಇದ್ದಾರೆ. 7 ದಿವಸದೊಳಗೆ ಅವ್ರ ಹೆಂಡತಿ ಬಂದು ತುಂಬ ಅನ್ಕಾನ್ಷಿಯಸ್ ಆಗಿ ಅವ್ರನ್ನ ಹಾಸ್ಪಿಟ್ಲ್ಗೆ ದಾಖಲು ಮಾಡಿದ್ರು ನಿನ್ನೆ. ಇವತ್ತು ನಾಳೆ ಇವ್ರ ಸಮಸ್ಯೆ ಏನಾಗುತ್ತೆ ಗೊತ್ತಿಲ್ಲ ಸರ್. ಏನೇ ಒಂದು ಇವ್ರಿಗೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ಸರ್, ತುಂಬ ದೊಡ್ಡ ಜವಾಬ್ದಾರಿ ಚಿಂತಾಮಣಿ ತಾಲೂಕು ಹೊರಬೇಕಾಗುತ್ತೆ. ಚಿಂತಾಮಣಿಯ ಯಾವುದೇ ಆಡಳಿತ ವರ್ಗ ಇದೆ, ಎಲ್ಲರಿಗೂ ಇದು ಅನ್ವಯಿಸುತ್ತೆ ಸರ್. ಇದರಿಂದ ಕೋಲಾರ ಜಿಲ್ಲೆಗೆ ಕೆಟ್ಟ ಹೆಸರು ಬರುತ್ತೆ ಸರ್. ಇದರೊಳಗೆ ಯಾವ ಎರಡು ಮಾತಿಲ್ಲ. ರಾಜ್ಯದಾದ್ಯಂತ ನಾವು ಎಷ್ಟು ಸೈನಿಕರಿದ್ದೀವಿ, ಎಲ್ಲ ಕಡೆ ನಾವು ಮುತ್ತಿಗೆಗಳಾಗ್ತೀವಿ. ಏನಾದರೂ ಆದ್ರೆ ಏನ್ ಸರ್, ಒಂದು ಮನುಷ್ಯ 7-8 ದಿವಸ ಊಟ ಮಾಡದೇ ಇದ್ದಾನೆ ಅಂದ್ರೆ ಅವ್ನು ಒಂದು ನೀರು ಕುಡಿಯಲ್ಲ ಅಂತಾನೆ. ದಯವಿಟ್ಟು ದಯವಿಟ್ಟು ನೀವು ಆ ಸ್ಥಳಗಳಿಗೆ ಹೋಗಿ ಅವ್ರನ್ನ ಬದುಕಿಸಿ. ಬದುಕಿಸಿದ್ರೆ ಸರ್, ಜೀವ ಇತ್ತು ಅಂದ್ರೆ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬಿಡ್ಬೋದು ಸರ್. ನಿಮ್ಮ ಎಷ್ಟೋ ಜನಕ್ಕೆ ನಾವು ಅಲ್ಲಿ ನೋಡ್ತಾ ಇದೀವಿ ಸರ್, ಎಷ್ಟೋ ಜನಕ್ಕೆ 100 ಎಕರೆ 200 ಎಕರೆ ಜಮೀನು ಕೊಟ್ಟಿರೋಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೊಟ್ಟಿರೋಂಥ ಇದಿದೆ ನಮ್ಮ ಹತ್ರ, ದಾಖಲಾತಿ ಇದೆ. ಬೇಡ ಸರ್, ದಯವಿಟ್ಟು ಸರ್, ಒಬ್ಬ ವ್ಯಕ್ತಿಯ ಹೊಟ್ಟೆ ಉರಿ ಅದು ಎಲ್ಲ ಸೈನಿಕರ ಹೊಟ್ಟೆ ಉರಿ ಆಗುತ್ತೆ. ಭಾರತಾಂಬೆ ಬಿಟ್ಟರೆ ನನಗೆ ಬೇರೆ ಈ ಪ್ರಪಂಚ ಇಲ್ಲ. ನನಗೆ ಭಾರತಾಂಬೆ ನಗುವು, ಆ ಎಮ್ಮನ ಒಂದು ಖುಷಿ, ನಾವು ಜೀವಂತವಾಗಿ ಬದುಕಿದೀವಿ. ಆ ಎಮ್ಮನಿಗೆ ಏನಾದರೂ ಒಂದು ಇದಾಯ್ತು ಅಂದ್ರೆ, ಒಬ್ಬ ಸೈನಿಕನಿಗೆ ಹೊಡೆತ ಬಂತು ಅಂದ್ರೆ ಆ ಎಮ್ಮ ಅಳ್ತಾಳೆ. ಅತ್ತಾಗ ನಾವೆಲ್ಲ ಶಾಪ್ಗಳು ಹಾಕಿ ನಿಮ್ಮ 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 ಮನೆಯೊಳಗೆ ಇರೋರೆಲ್ಲ ನಿರ್ವಂಶ ಆಗಿ ಹೋಗ್ತಾರೆ. ನಿರ್ವಂಶ, ಇದು ಗ್ಯಾರಂಟಿ, ಇದು ಸೈನಿಕನ ಸತ್ಯ. ನೀವು ಇವತ್ತು ಎಚ್ಚೆತ್ತು ಆ ಮನುಷ್ಯನಿಗೆ ಒಳ್ಳೇದು ಮಾಡ್ಬಿಡಿ. ಕೃಷ್ಣ ಬೈರೇಗೌಡ್ರೆ, ಇವಾಗ ನೀವಿದ್ದೀರಾ, ದಯವಿಟ್ಟು ರೆವೆನ್ಯೂ ಮಿನಿಸ್ಟರ್ ನಿಮ್ ಕೈಯಲ್ಲೇ ಇರೋದು. ಕೊಡಬೇಕು ಅಂತ ನೆನೆಸಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಕೊಡಬಾರ್ದು ಅಂತ ತಿಳಿದ್ರೆ ಏನೇ ಮಾಡಿದ್ರು ಕೊಡಲ್ಲ ಸರ್. ಅವನ್ನ ಒಳ್ಳೇದಾಗಿ ನೋಡ್ಕೊಳ್ಳಿ, ನಿಮ್ಮ ಮನೆಗಳು ಚೆನ್ನಾಗಿರುತ್ತೆ, ಬೆಳಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.